LSG ಅವರು CSK ಅವ್ರಿಗೆ ಗುದ್ದಿದ್ರು ಗುದ್ದಿದ್ರು ಗುದ್ದಿದ್ರು. ಇವತ್ತು ಅವನ ಅಜ್ಜಿ ಭರ್ಜರಿಯಾಗಿ ಹೊಡೆದು ಬಿಸಾಕ್ಬಿಟ್ರು ಅಂತಲೇ ಹೇಳ್ಬೋದು. ಇದೊಂಥರ ಸಿಕ್ತವ್ರು ಹೊಡೆಯೋ ಆಟ ನೋಡಿದಿರಲ್ಲ ನೀವು, ನಾವು ಚಿಕ್ಕವರಿದ್ದಾಗ ಆಡ್ತಾ ಇದೀವಲ್ಲ, ಸಿಕ್ತವ್ರು ಹೊಡೆಯೋದು, ಆ ಥರ ಆಡ್ಬಿಟ್ಟಿದ್ದಾರೆ ಗುರು. ಮಾತಾಡೋಣ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ channell Subscribe ಮಾಡಿಲ್ಲ, ದಯವಿಟ್ಟು ಈಗಲೇ Subscribe ಮಾಡಿ ಅಂತ ಹೇಳ್ತಾ, LSG versus ಇವತ್ತಿನ CSK match ಚೆನ್ನೈನಲ್ಲಿ ನಡೀತಾ ಇದೆ ಗುರು. ಚೆನ್ನೈಯಲ್ಲೇ ಏನು ಸೂಪರ್ ಕಿಂಗ್ಸ್ನ ಸೈಲೆಂಟ್ ಮಾಡಿದ್ರು ಅಂದರೆ ಇವತ್ತು ಏನು ಎಲ್ಲ ಲಕ್ನೋ ಅವರು ಭರ್ಜರಿ ಬ್ಯಾಟಿಂಗ್ ಅಂತ ಹೇಳ್ಬೋದು. ಯಾಕಂತಂದರೆ ಟಾಸ್ ಗೆದ್ದು ಫೀಲ್ಡಿಂಗ್ ಚೂಸ್ ಮಾಡಿದ ನಮ್ಮ ಲಕ್ನೋ ಜೈಂಟ್ಸ್ ಅವರು ಚೆನ್ನೈ ಅವ್ರಿಗೆ ಬ್ಯಾಟಿಂಗ್ ಕೊಟ್ಟರು ಗುರು. ನೀವು ಹೊಡೆಯಿರಿ ಗುರು, ಅದೆಷ್ಟು ಆಗ್ತಿರೋ ಹೊಡೀರಿ, ಅವನ ಅಜ್ಜಿ ನಾನು ಹಾಕೊಂಡು ರುಬ್ತೀನಿ ಅಂತ. ಇವ್ರು ಹೆಂಗೆ ಅಂತಂದರೆ ಚೆನ್ನೈ ಅವರು ಒಂದು ಸ್ಟಾರ್ಟ್ ಮಾಡಿದ್ರು ಅಂದರೆ ಭರ್ಜರಿಯಾಗಿ ಸ್ಟಾರ್ಟ್ ಮಾಡ್ತಾರೆ. ಬಟ್ ಇವತ್ತು ಸ್ಟಾರ್ಟಿಂಗಲ್ಲೇ ಒಂದು ಸ್ಟಾರ್ಟ್ ಟ್ರಬಲು, ರಹಾನೆ ಟಕಾರ್ ಅಂತ ಹೋಗ್ಬಿಟ್ರೆ ನೆಕ್ಸ್ಟ್ ನಮ್ಮ ಇಳಿತಾರೆ ನೋಡ್ರಿ, ಋತುರಾಜ್ ಅವ್ರು ನಿಂತ್ಕೊತಾರೆ. ನಾವು ಋತುರಾಜ್ ನಿಂತ್ಕೊಂಡು ಒಂದು ಒಳ್ಳೆ ಓಪನಿಂಗ್ ಮಾಡ್ಕೊಂಡು ಕೊಡ್ತಾರೆ. ಹೆಂಗೆ ಅಂತಂದರೆ ಸಿಕ್ತವ್ರು ಆಟ ಇವರು ಶುರು ಮಾಡ್ತಾರೆ. ಯಾಕಂತಂದರೆ ಬಂದವ್ರಿಗೆಲ್ಲ ನಾಯಿ ಹೊಡೆದಂಗೆ ಹೊಡೆದು ಹೊಡೆದು ಥಳಿಸ್ ಥಳಿಸ್ ಬಿಸಾಕ್ತಾ ಇರ್ತಾರೆ. ಒಂದು ಕಡೆ 100 ಹೊಡಿತಾರೆ, 107 ರನ್ ಹೊಡಿತಾರೆ ಋತುರಾಜ್ ಗಾಯಕ್ವಾಡ್. ಇವತ್ತು ಈ ಸೀಸನ್ನ ಮೊದಲನೇ 100 ಅವ್ರದ್ದು. 107 ರನ್ನು, 12 ಫೋರು, ಅದರಲ್ಲಿ 3 ಸಿಕ್ಸ್ ಹೊಡೆದ್ರೆ ಇನ್ನು ನಮ್ಮ ಕಡೆ ದುಬೆ ಅವರು ಇನ್ನು ಅಂಥ ಮಿಡ್ಲಲ್ಲಿ ಯಾರು ಆಡದೇ ಇರೋದು, ಜಡ್ಡು ಆಡಿಲ್ಲ, ಮತ್ತು ಧೋನಿ ಲಾಸ್ಟಲ್ಲಿ ಬಂದಾಡಿದ್ರು. ಬಟ್ ದುಬೆ ಒಂದು ಒಳ್ಳೆ ಔಟ್ಸ್ಟ್ಯಾಂಡಿಂಗ್ ಪರ್ಫಾರ್ಮೆನ್ಸ್ ಕೊಟ್ಟರು ಅಂತಲೇ ಹೇಳ್ಬೋದು. ಹೆಂಗೆ ಅಂತಂತಂದರೆ ಇವತ್ತು ದುಬೆ ಅವರು 66 ರನ್ನು 27 ಬಾಲ್ ಲಿಟ್ರಲಿ ಭರ್ಜರಿಯಾಗಿ ಆಡಿದ್ದಾರೆ ಅಂತಲೇ ಹೇಳ್ಬೋದು. 3 ಫೋರು 7 ಸಿಕ್ಸು ಸಕ್ಕದಾಗಿ ಆಡಿದ್ದಾರೆ ಅಂತಲೇ ಹೇಳ್ಬೋದು. ಇವರಿಬ್ಬರ ಗುಡ್ ಕಾಂಬಿನೇಷನಲ್ಲಿ ಇವತ್ತು ಚೆನ್ನೈ ಅವರು 210 ರನ್ ಹೊಡೆಯೋಕ್ಕೆ ಇವತ್ತು ಸಾಧ್ಯ ಆಯಿತು. ಆದರೆ ನಮ್ಮ LSG ಅವರ ಬೌಲಿಂಗ್ ಏನಂತ ಕಳಪೆ ಆಗೇನಿರಲಿಲ್ಲ, ಬಟ್ ಫೀಲ್ಡಿಂಗ್ ತುಂಬ ಕಳಪೆ ಆಗಿತ್ತು. LSG ಅವರ ಬೌಲಿಂಗ್ ಚೆನ್ನಾಗಿ ಬಿತ್ತು ಕೂಡ, ಆದ್ರೂ 210 ರನ್ ಹೊಡೆಯೋಕ್ಕೆ ತುಂಬ ಕಷ್ಟ ಏನು ಪಡಲಿಲ್ಲ. CSK ಅವರು ಆರಾಮಾಗಿ ಹೊಡೆದು ಬಿಸಾಕಿದ್ರು. ಬಟ್ ನಮ್ಮ ಕಡೆ LSG ಅವರ ಬೌಲಿಂಗ್ ಹೇಳಬೇಕು ಅಂತಂತಂದರೆ ಅಂಥ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಬೌಲಿಂಗ್ ಏನು ಹಾಕಿಲ್ಲ ಯಾರೂ. ಯಾಕಂತಂದರೆ ಎಷ್ಟು ಹಾಕೋರಿಗೆ ನಾಯಿ ಹೊಡೆದಂಗೆ ಹೊಡೆದಿದ್ದಾರೆ. 47 ರನ್ನು ಜಸ್ಟ್ ಒಂದೇ ವಿಕೆಟ್ ತೊಗೊಂಡಿದ್ದಾರೆ. ಇನ್ನು ಕೃಣಾಲ್ ಪಾಂಡೆ 2 ಓವರ್ ಮಾಡೋಕ್ಕಾಗಿದ್ದು. ಇನ್ನು ಮೋಶಿನ್ ಖಾನ್ ಕೂಡ ಅವರು ಅಷ್ಟೇ, ಅವ್ರಿಗೂ ನಾಯಿ ಹೊಡೆದಂಗೆ ಹೊಡೆದಿದ್ದಾರೆ. 5 ಓವರ್ಗೆ 50 ರನ್ನು, 4 ಓವರ್ಗೆ 50 ರನ್ನು, ಒಂದು ವಿಕೆಟ್ ಅಷ್ಟೇ. ಇನ್ನು ಸ್ಟೋನಿಸ್ಗೂ ಅಷ್ಟೇ 49 ರನ್ನು. ಸ್ಟೋನಿಸ್ ಇವತ್ತು ಭರ್ಜರಿ ಬ್ಯಾಟಿಂಗ್ ಕೂಡ ಆಡಿದ್ದಾರೆ, ಮಾತಾಡೋದು ಅದ್ರ ಬಗ್ಗೆ. ಇನ್ನು ಬಿಷ್ಣೋಯ್ಗೂ 2 ಓವರು, ಅವ್ರಿಗೂ ಅಲ್ಲಿಗೆ ಸ್ಟಾಪ್ ಮಾಡಿಸಿದ್ದಾರೆ. ನಿಮಗೆಲ್ಲ ನಾಯಿ ಹೊಡೆದಂಗೆ ಹೊಡಿತಾರೆ ಗುರು, ಇವಾಗ ಬೇಡ ನೀನು ಅಲ್ಲೇ ಸೈಡಾಗಿ ನಿಂತ್ಕೊಂಬರಿ ಅಂತ ಹೇಳ್ಬಿಟ್ಟು ಸೈಡಲ್ಲಿ ನಿಲ್ಲಿಸಿ 2 ಓವರ್ಗೆ ಸ್ಟಾಪ್ ಮಾಡಿಸಿದ್ರು. ಅದು ಬಿಟ್ಟರೆ ಇನ್ನು LSG ಕಡೆ ಅಂಥ ಬೌಲಿಂಗ್ ಪರ್ಫಾರ್ಮೆನ್ಸ್ ಯಾರು ಮಾಡದೇ ಇದ್ದರೆ, ಇನ್ನು ಬ್ಯಾಟಿಂಗ್ ಬಂತು ಅಂದರೆ ಗುರು ಎಂಥ ಬ್ಯಾಟಿಂಗ್ ಆಡಿದ್ರು ಅಂದರೆ ಇವತ್ತು ಅವನ ಅಜ್ಜಿ ಕನ್ಸಲ್ಲೂ ಕಂಡಿರಲಿಲ್ಲ. ಇವತ್ತು ಈ ಮಟ್ಟಕ್ಕೆ ಚೆನ್ನೈನ ಸೈಲೆಂಟ್ ಮಾಡ್ತಾರೆ. ಚೆನ್ನೈ ಫ್ಯಾನ್ಸ್ಗೆ ಇಷ್ಟೊಂದು ಎಗ್ರಾಡ್ತಿದ್ದವ್ರು, ಕುಣಿದಾಡ್ತಿದ್ದವ್ರು, ಚೀರಾಡ್ತಿದ್ದವ್ರನ್ನೆಲ್ಲ ಸೈಲೆಂಟ್ ಮಾಡಿ ಸೈಡಾಗಿ ಹಂಗೆ ಕುಂಡ್ರಿಸ್ತಾರೆ ಅಂತ ಯಾರು ಕನ್ಸಲ್ಲಿ ಅನ್ಕೊಂಡಿರಲಿಲ್ಲ. ಯಾಕಂತಂದರೆ ಸ್ಟಾರ್ಟಿಂಗಲ್ಲಿ ಸೇಮ್ ಟು ಸೇಮ್ ಚೆನ್ನೈ ಅವರು ಯಾವ ಥರ 3 ಬಾಲ್ಗೆ ರಹಾನೆ ಔಟ್ ಆದರೋ ಈ ಕಡೆನೂ ಅಷ್ಟೇ ಡಿಕಾಕ್ ಒಂದು 3 ಬಾಲ್ ಆಡಿ ಔಟ್ ಆದರೆ, ಇನ್ನು ನಮ್ಮ ಕಡೆ ನೋಡ್ರಿ KL Rahul ಅವ್ರು ನಿಂತ್ಕೊಂಡಿದ್ರು. ಬಟ್ ಅಂಥ KL Rahul ಕಡೆಯಿಂದ ಅಂಥ ಪರ್ಫಾರ್ಮೆನ್ಸ್ ಬರೋಕ್ಕಾದರೆ ಇದ್ರೂ ಜೊತೆಯಾಗಿ ನಿಂತಿದ್ದು ಸ್ಟೋನೀಸ್. ಇವತ್ತಿನ ಮ್ಯಾಚ್ ಪರ್ಫಾರ್ಮರ್ ಸ್ಟೋನೀಸ್ ಇವತ್ತು ಹೊಡೆದ್ರು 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 ಗುರು, ಲಿಟ್ರಲ್ಲಿ ನಾಯಿಗೆ ಹೊಡೆದಂಗೆ ಹೊಡೆದಾಕ್ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು ಸ್ಟೋನೀಸ್ ಇವತ್ತು. ಆ ಕಡೆಯಿಂದ ಒಂದು ಸೆಂಚುರಿ ಬಂದರೆ ಈ ಕಡೆಯಿಂದ ಒಂದು ಸೆಂಚುರಿ, 124 ರನ್ಸು, ಅದರಲ್ಲಿ 13 ಫೋರು ಭರ್ಜರಿಯಾಗಿ ಹೊಡೆದಿದ್ದಾರೆ 63 ಬಾಲ್ಗೆ, ಅದರಲ್ಲಿ 6 ಸಿಕ್ಸ್ ಕೂಡ ಹೊಡೆದಿದ್ದಾರೆ ಇವತ್ತು ಸ್ಟೋನಿಸ್ ಅವರು. ಒಂದು ಯಾಕೆಂದರೆ ಲಿಟ್ರಲ್ಲಿ ಲಾಸ್ಟ್ ಮೂಮೆಂಟ್ವರೆಗೂ ನಿಂತ್ಕೊಂಡು ಗೆಲ್ಸ್ಕೊಂಡು ಕೊಟ್ಟಿದ್ದಾರೆ ಇವತ್ತು LSG ಅವ್ರಿಗೆ ಮ್ಯಾಚು. ಸೂಪರ್ ಇನ್ನಿಂಗ್ಸೇ ಸ್ಟಾರ್ಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇದರಲ್ಲಿ ಒಂದು ಗುಡ್ ಕಾಂಬಿನೇಷನ್ ಥರ ಒಂದು ಪಾರ್ಟ್ನರ್ಶಿಪ್ ಬಿಲ್ಡ್ ಮಾಡಿದ್ದು ಅಂತ ಅವ್ರಿಗೆ ನಿಕೋಲಸ್ ಪೂನರ್ ಅವರು ಒಂದು ಪಾರ್ಟ್ನರ್ಶಿಪ್ ಬಿಲ್ಡ್ ಮಾಡ್ಕೊಂಡು ಕೊಟ್ಟರು. ಬಟ್ ಅವರು ಜಾಸ್ತಿ ಹೊತ್ತು ನಿಲ್ಲಕ್ಕಾಗದೇ ಇದ್ದರೆ ಅದು ಇನ್ನು ನಿಕೋಲಸ್ ಪೂನರ್ 34 ರನ್ ಹೊಡೆದಿದ್ದಾರೆ 15 ಬಾಲ್ಗೆ. ಇನ್ನು ಅಂಥ ಪರ್ಫಾರ್ಮ್ ಯಾರು ಕೊಡೋಕ್ಕಾಗಲಿಲ್ಲ. ಬಟ್ ದೀಪಕ್ ಕೂಡ ಅವರು ಒಂದು ಕ್ಯಾಮಿಯೋ ಕಂಡು ಸೂಪರಾಗಿ ಮಾಡಿದ್ದಾರೆ, 17 ರನ್ ಹೊಡ್ಕೊಂಡು ಕೊಟ್ಟು ಸಖತ್ತಾಗಿ ಆಡಿದ್ದಾರೆ. ಇನ್ನು CSK ಅವ್ರ ಬೌಲಿಂಗ್ ಬಂತು ಅಂದರೆ ಅವರು ಅಷ್ಟೊಂದು ಇದ್ರಾಗ ಆಡಿಸ್ತಿಲ್ಲ ಅಂದರೂ ಒಂದು ರೇಂಜ್ಗಂತೂ ಆಡಿಸಿದ್ದಾರೆ. ಯಾಕೆಂತಂದರೆ ಇವರು ತುಂಬ ಪರದಾಡಿದ್ದಾರೆ ಪವರ್ ಪ್ಲೇಲೆಲ್ಲ ರನ್ ಹೊಡೆಯೋಕ್ಕೆ LSG ಅವರು. ಗುಡ್ಡು ಬೌಲಿಂಗ್ ಅಂತಲೂ ಹೇಳ್ಬೋದು. ಯಾಕಂತಂದರೆ ದೀಪಕ್ ಚಹರು ನಾಯಿ ಹೊಡೆದಂಗೆ ಹೊಡೆದಿದ್ದಾರೆ, ತುಷಾರ್ ದೇಶಪಾಂಡೆಗಂತೂ ರುಬ್ಬಿ ಬಿಸಾಕ್ಬಿಟ್ಟಿದ್ದಾರೆ. ಯಾಕಂದರೆ 3 ಓವರ್ಗೆ ಹೊಡೆದು ಬಿಸಾಕಿದ್ದಾರೆ. ಇನ್ನು ಮುಸ್ತಫಿಜುರ್ ರೆಹಮಾನ್ ಲಾಸ್ಟ್ ಓವರ್ ಅವ್ರಿಗೆ ಕೊಟ್ಟಿದ್ದು, ಅವ್ರಿಗಂತೂ ಕೇಳಲೇ ಬಿಡ್ರಿ. ಇನ್ನು 2 ಬಾಲ್ ಮಿಗಿಸ್ಕೊಂಡೇ ಸ್ಟೋನಿಸ್ ಅವರು ರುಬ್ಬಿ ಬಿಸಾಕಿ ಮ್ಯಾಚ್ನ ವಿನ್ ಮಾಡಿದ್ದಾರೆ. ಅದರಲ್ಲಿ ಅಂಥ ಯಾರು ಪರ್ಫಾರ್ಮ್ ಕೊಡದೇ ಇದ್ರೂ ಪತಿರಾಣ ಯಾವಾಗೂ ಪರ್ಫಾರ್ಮ್ ಮಾಡೋರು ಒಬ್ಬರೇ CSK ಕಡೆ. ಅದು ಬೆಂಕಿ ಥರ ಬೌಲಿಂಗು, 35 ರನ್ ಕೊಟ್ಟು 4 ಓವರ್ ಮಾಡಿದ್ರೆ ಅದರಲ್ಲಿ ಕ್ರೂಷಿಯಲ್ 2 ವಿಕೆಟ್ ತಗೊಂಡು ಮಿಂಚಿದ್ದಾರೆ ಅಂತಲೇ ಹೇಳ್ಬೋದು. ಪತಿರಾಣ ಎಫರ್ಟ್ ಅಂತೂ ಚೆನ್ನಾಗೇ ಇತ್ತು. ಬಟ್ 18ನೇ ಓವರ್ ಅವ್ರಿಗೂ ನಾಯಿ ಹೊಡೆದಂಗೆ ಹೊಡೆದ್ರು, ಇಲ್ಲ ಅಂತಲ್ಲ. ಬಟ್ ಫೈನಲ್ ಆಗಿ ಹೇಳಬೇಕು ಅಂತಂದರೆ LSG ಅವರು ಈ ಮಟ್ಟದಲ್ಲಿ ಗೆಲ್ತಾರೆ ಅಂತ ಕನಸಲ್ಲೂ ಕಂಡ್ರಿಲ್ಲ. ಇವತ್ತಿನ ಕ್ರೆಡಿಟ್ ಯಾರಿಗೆ ಹೋಗ್ಬೇಕು ಅಂದರೆ ಸ್ಟೋನಿಸ್ ಕಡೆ ಹೋಗಬೇಕು. ಯಾಕೆಂದರೆ ಅವರೇ ಮ್ಯಾಚ್ ವಿನ್ನರು, 100 ಬೇರೆ ಹೊಡೆದಿದ್ದಾರೆ. ಸೊ ಇವತ್ತು ಫೈನಲ್ ಆಗಿ 2 ಸೆಂಚುರಿ ಬಂದಿದೆ, ಒಂದು CSK ಕಡೆಯಿಂದ, ಇನ್ನೊಂದು ನಮ್ಮ LSG ಕಡೆಯಿಂದ. ಫೈನಲ್ ಆಗಿ CSK ಅವರು ಸೋತು LSG ಅವರು ಗೆದ್ದಿದ್ದಾರೆ ಗುರು. ಆ ಖುಷಿ ಕುಣಿದಾಡ್ತಿರೋದು ನೋಡಬೇಕು, ನಮಗೂ ಒಂಥರ ಖುಷಿ ಆಗ್ತದೆ. ಯಾಕೆಂದರೆ ಚೆನ್ನೈಯಲ್ಲಿ ಚೇಪಕಲ್ಲಿ ಎಷ್ಟು ಸುಲಭ ಅಲ್ಲ ಚೆನ್ನೈನ ಬೀಟ್ ಮಾಡೋದು. ಪ್ರೀವಿಯಸ್ ಮ್ಯಾಚ್ ಕೂಡ ಏಕನ ಒಳಗಡೆ ಇದೇ ಥರ ರುಬ್ಬಿ ಬಿಸಾಕಿದ್ರು ನಮ್ಮ LSG ಅವರು, ಅಲ್ಲೂ ಸೋಲಿಸಿದ್ರು ಚೆನ್ನೈನ, ಅದೇ ಕಂಟಿನ್ಯೂ ಮಾಡಿದ್ದಾರೆ, ಇಲ್ಲೂ ಕೂಡ ಸೋಲಿಸಿದ್ದಾರೆ. ಸೊ ಫೈನಲಾಗಿ ಏನು ಹೇಳಬೇಕು ಅಂತಂದರೆ ಇವತ್ತು LSG ಅವರು ಆರಾಮಾಗಿ ನಿದ್ದೆ ಮಾಡ್ತಾರೆ. ಸೊ ಫೈನಲ್ ಇವತ್ತು ಗೆದ್ದಿದ್ದೀವಿ ಅಂತ. ಸೊ ನೋಡ್ತಾ ಇರ್ರಿ, ಇದಾಗಿತ್ತು ಇವತ್ತಿನ ಅಪ್ಡೇಟು. ಬಾಯ್ ಬಾಯ್.